Sir.
ಹಾಂ,
Rolling sir.
Rolling.
Sir,
yes sir, rolling.
Yes.
ಮೊದಲನೇ ಟಿಕೆಟ್ ಈ ದೇವಸ್ಥಾನದಲ್ಲಿ ಹರಿದಿದ್ದೀರಾ. ಈ ಸಿನಿಮಾ ಅಂದ್ರೆ ಚಿತ್ರತಂಡ ಇಲ್ಲಿಗೆ ಬಂದು ಸಿನಿಮಾ ನೋಡುವಂಥದ್ದು ಏನಾದ್ರು ಇದೆಯಾ ಅಂತ?
ಇಲ್ಲ, ಖಂಡಿತವಲ್ಲ. ನಾವು ಚಾಮರಾಜನಗರದಲ್ಲೇ ಥಿಯೇಟರ್ ಇರೋದು ನಮಗೆ, ಸಿಂಹ ಥಿಯೇಟರ್ ಅಂತ ಅಂದ್ಬಿಟ್ಟು, ಸಿಂಹ ಅಂತ ಮೂವಿ ಪ್ಯಾರಡೈಸ್, ಸಿಂಹ ಮೂವಿ ಪ್ಯಾರಡೈಸ್ ಅಂತ. ಸೊ ಅಲ್ಲಿದು ಮೊದಲನೇ ಟಿಕೆಟೇನೆ ನಾವು ದೇವಸ್ಥಾನಕ್ಕೆ ಕೊಡಬೇಕು ಅಂತ ನನಗೆ ಭಾಳ ಆಸೆ ಇತ್ತು. ಸೊ ಅದು ಮಾದಪ್ಪನ ಆಶೀರ್ವಾದನೂ ಆಗಲಿ, ಹಾಗೆ ಇಲ್ಲಿಗೇ ಬರಬೇಕು ಅಂತಲೇ ಆ ಟಿಕೆಟ್ನ ಇಲ್ಲಿ ಬಂದು ತಲುಪಿಸಿದ್ದೀವಿ. ಖಂಡಿತವಾಗ್ಲೂ ಒಂದು ಟೀಮ್ ಜೊತೆಗೆ ಇಲ್ಲಿ ಬಂದು ಫಿಲಮ್ನ ನೋಡಬೇಕು ಅನ್ನೋದೇ ನಮಗೂ ಆಸೆ ಇದೆ. ಹಾಗಾಗಿನೇ ನಾವು ಪ್ರತಿಯೊಂದು ಬೇರೆ ನಾವು ಬೆಂಗಳೂರು, ಮೈಸೂರು ಥಿಯೇಟ್ರ್ಗಳೆಲ್ಲ ಹೆಂಗೆ ಡೆಕೋರೇಷನ್ ಮಾಡಿಸ್ತೀವಿ, ಹೆಂಗೆ ಕಟೌಟ್ಗಳಾಕ್ತೀವಿ, ಹಾಗೆ ಇಲ್ಲಿ ಚಾಮರಾಜನಗರ ಥಿಯೇಟ್ರಿಗೂ ರೆಡಿ ಮಾಡಿಸ್ತೀವಿ. ಇದೊಂದು ತುಂಬ ಪರ್ಸ್ನಲ್ ನನಗೆ ಆ ಕನೆಕ್ಷನ್ ಇರೋದ್ರಿಂದ ಈ ಥಿಯೇಟ್ರ್ ಕೂಡ ಹಾಗೆ ರೆಡಿ ಮಾಡಿಸ್ತಾ ಇದೀವಿ ನಾವು. ಖಂಡಿತವಾಗ್ಲೂ ನಾವು ಮೈಸೂರು ಭಾಗಕ್ಕೆ ಏನಾದ್ರು ನಾವು ಥಿಯೇಟರ್ ವಿಸಿಟ್ ಬಂದಾಗ ಯೂಶಲಾಗಿ ಇಲ್ಲಿ ತನಕ ಬರಲ್ಲ, ಬಟ್ ನಾವು ಇಲ್ಲಿಗೆ ಬಂದು ಇಲ್ಲಿಂದನೇ ಶುರು ಮಾಡಬೇಕು ಅಂತ ನಮ್ಗೆ ಆಸೆ.
ಸರ್, ಮೇಜರ್ ಪರ್ಸೆಂಟ್ ಶೂಟ್ ಆಗಿರೋದು ಮಹದೇಶ್ವರ ಬೆಟ್ಟದಲ್ಲಿ. ಎಷ್ಟು ಸ್ಪೆಷಲ್ ಅನಿಸ್ತಿದೆ ಇವತ್ತು ಮೊದಲನೇ ಟಿಕೆಟ್ ಇಲ್ಲಿ ಹರಿದಿರೋದ್ರ ಜೊತೆನಲ್ಲಿ ಇವತ್ತು ಸಾಯಂಕಾಲ ನಿಮ್ಮ ಸಿನಿಮಾದ ಪೇಯ್ಡ್ ಪ್ರೀಮಿಯರ್ ಜೊತೆ ಆಗ್ತಿದೆ. ಅಂದ್ರೆ ಇವತ್ತು ನಿಮ್ಮ ಸಿನಿಮಾದ, ಅಂದ್ರೆ ಇಷ್ಟು ವರ್ಷದ ಶ್ರಮಕ್ಕೆ ಇವತ್ತು ಉತ್ತರ ಸಿಗ್ತಾ ಇದೆ. ಅದಕ್ಕೂ ಮುಂಚೆ ಮಾದಪ್ಪನ ದರ್ಶನಕ್ಕೆ ಬಂದಿದ್ರ, ಮೊದಲನೇ ಟಿಕೆಟ್ ಇಲ್ಲೇ ಹರಿದಿದ್ರ, ಎಷ್ಟು ಸ್ಪೆಷಲ್ ಅನಿಸ್ತಾ ಇದೆ ಇವತ್ತು?
ಹೌದು ಹೌದು, ಇಲ್ಲ, ಭಾಳ ಸ್ಪೆಷಲ್ ಇದೆ. ಯಾಕೆ ಅಂತಂದರೆ ಅಗೇನ್ ನಮಗೆ ಇವತ್ತು ಸಾಯಂಕಾಲ ಒಂದು ಪೇಯ್ಡ್ ಪ್ರೀಮಿಯರ್ ಆಗ್ತಾ ಇರೋದು ಕೂಡ, ನಾನು ಇವಾಗ ಬರ್ಬೇಕಾದ್ರೆ ಜಸ್ಟ್ ಇವಾಗ ಫೋನ್ ಬಂದಿತ್ತು, ಆಯ್ತು ಸೋಲ್ಡ್ ಔಟ್ ಆಯ್ತು ಅದು ಶೋ ನಮಗೆ ಅಂತ ಅಂದ್ಬಿಟ್ಟು ಅಂತ. ಸೊ ಒಂದು ಒಳ್ಳೆ ವೈಬ್ ಅದು. ಆ್ಯಂಡ್ ಸಿನಿಮಾದ ಬಹುತೇಕ ಒಂದು 60ರಿಂದ 70% ಭಾಗ ನಾವು ಇಲ್ಲೇ ಈ ಸುತ್ತಮುತ್ತಲೇ ಮಾಡಿದ್ದೀವಿ ನಾವು. ಇಲ್ಲಿ ದೇವಸ್ಥಾನದವರು ಕೂಡ ತುಂಬ ನಮಗೆ ಸಹಕಾರ ಕೊಟ್ಟು ನಮಗೆ ಶೂಟಿಂಗ್ ಒಂದಷ್ಟು ಪರ್ಮಿಷನ್ ಕೊಟ್ಟರು. ಸೊ ಈ ಭಾಗಗಳಲ್ಲೇ ಒಂದಷ್ಟು ಶೂಟಿಂಗ್ ಮಾಡಿದ್ದೀವಿ. ಅಲ್ಲಿ ಕೆಳಗಡೆ ರೋಡಲ್ಲಾಗಿರ್ಬೋದು ಅಥವಾ ಈ ಜಿಲ್ಲೆನಲ್ಲೇ ಸುಮಾರು ಶೂಟಿಂಗ್ಗಳು ಮಾಡಿದ್ದೀವಿ ನಾವು. ಹಾಗಾಗಿ ಆಮೇಲೆ ಸಿನಿಮಾ ಟೈಟ್ಲೇ ಏಳು ಮಲೆ ಅಂತ, ಅದು ಫಸ್ಟಿಂದ ನಾವು ಏನೇನೋ ಅಂದ್ಕೊಂಡ್ರು ಕೂಡ ಕರೆಕ್ಟ್ ಅದೇ ಟೈಟ್ಲ್ ನಮಗೆ ಸಿಗೋ ಥರ ಆಯಿತು. ಹಾಗಾಗಿ ಎಲ್ಲನೂ ಏನೋ ಒಂದು ಮಾದಪ್ಪನ ಆಶೀರ್ವಾದ ಒಂದು ನಡೀತಾ ಇದೆ ಅನ್ನೋದು ಒಂದು ಪಾಸಿಟಿವ್ ವೈಬ್ಸ್ ನಮಗಿದೆ. ಹಾಗಾಗಿ ಫಾರ್ ಎವ್ರಿಥಿಂಗ್ ನಾವು ಭಾಳ ಖುಷಿಯಾಗಿದ್ದೀವಿ.
ಸರ್, ರಾಣಾ ಸರ್, ಎರಡನೇ ಸಿನಿಮಾ ಮಲೆ ಮಹದೇಶ್ವರ ಆಶೀರ್ವಾದ ಪಡ್ಕೊಂಡು ಸ್ಟಾರ್ಟ್ ಮಾಡಿದ್ರಿ ಸಿನಿಮಾನ, ಇವಾಗ ರಿಲೀಸ್ ಹಂತಕ್ಕೆ ಬಂದಿದೆ ಮತ್ತು ಟಿಕೆಟ್ ಇಲ್ಲೇ ಹಂಚಿದ್ದು ಮೊದಲನೇ, ಏನು ಅನ್ನಿಸ್ತು?
ಹೇ, ಅದೇ ನಮ್ಮ ಸರ್ ಹೇಳೋದು ತುಂಬ ಒಂದು ಪಾಸಿಟಿವ್ ವೈಬು. ಆ್ಯಕ್ಚುಲಿ ನಾವು ಇದು ಈ ಸಿನಿಮಾ ಫಸ್ಟ್ ಆಫ್ ಆಲ್ ಇಲ್ಲೇ ಇದೇ ಪ್ರಾಂತ್ಯದಲ್ಲಿ ನಡೆಯೋದು ಕತೆ. ಸೊ ಇಲ್ಲಿ ತುಂಬ ಶೂಟು ಮಾಡಿದ್ವಿ. ಆಮೇಲೆ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಮಾದಪ್ಪ ದೇವ್ರದ್ದು ರೆಫರೆನ್ಸು ತುಂಬ ಕಡೆ ಬರುತ್ತೆ ನಮ್ಮ ಸಿನಿಮಾದಲ್ಲಿ. ನಮಗೆ ನಮ್ಮ ಡೈರೆಕ್ಟರ್ ಪುನೀತ್ ಅವ್ರು ಯಾವಾಗಲೂ ಹೇಳೋರು, ನಮ್ಮ ಸಿನಿಮಾದಲ್ಲೇ ಮಾದಪ್ಪ ಒಂದು ತುಂಬ ಪ್ರಾಮಿನೆಂಟ್ ಕ್ಯಾರೆಕ್ಟ್ರು ಅಂತ, ದೇವರು. ಸೊ I think ಅದೆಲ್ಲ ನಮ್ಮ ಮೈಂಡಲ್ಲಿ ಇಟ್ಕೊಂಡು ಇವತ್ತು ಆಮೇಲೆ ಸರ್ ಹೇಳ್ದಂಗೆ ಅದು ಆ್ಯಕ್ಚುಲಿ ನಮ್ಮ ಟೈಟಲ್ ಬೇರೆ ಏನೋ ಇದ್ದು ಆಮೇಲೆ ಹೋಗ್ತಾ ಹೋಗ್ತಾ ಏಳು ಮಲೆ ಅಂತ ಆಯಿತು.
ಇವತ್ತು ನಾವು ಸಿನಿಮಾದು ಫಸ್ಟ್ ಟಿಕೆಟ್ ಇಲ್ಲಿ ಬಂದು ದೇವರಿಗೆ ದೇವಸ್ಥಾನದಲ್ಲಿ ಕೊಟ್ಟಿದ್ದೀವಿ. ಸೊ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಟುಡೇ ನಮ್ಮದು ಫಸ್ಟು ಪೇಡ್ ಪ್ರೀಮಿಯರು ಇದೆ. ಎಲ್ಲ ಪಾಸಿಟಿವ್ ಸರ್. ಅಂದರೆ ಆ ಒಂದು ಪಾಸಿಟಿವ್ ವೈಬ್ ಅಂತಾರಲ್ವ, ಅದು ನಮಗೆ ಫಸ್ಟಿಂದ ಆ ಒಂದು ಎನರ್ಜಿ ಫೀಲ್ ಆಗ್ತಾ ಇತ್ತು. ಇವತ್ತೂ ಅದೇ ಹೋಗ್ತಾನೆ ಇದೆ, ಅದೇ ರೀತಿ ಮುಂದೆನೂ ಅದೇ ರೀತಿ ಒಂದು ಸಕ್ಸಸ್ ಸಿಕ್ಕಲಿ ನಮ್ಮ ಸಿನಿಮಾಗೆ ಅಂತ ಒಂದು ದೇವ್ರ ಹತ್ರ ಅದೇ ಕೇಳಿರೋದು. ಆ ಆಶೀರ್ವಾದ ದೇವ್ರು ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ.
ಸರ್, ಟ್ರೈಲರ್ ನೋಡಿದ್ಮೇಲೆ ಸುಮಾರು ಪ್ರಶ್ನೆಗಳು ಬರುತ್ತೆ. ನೀವು ಯಾವುದೂ ಉತ್ತರ ಕೊಟ್ಟಿಲ್ಲ, ಎಲ್ಲದನ್ನು ಸಿನಿಮಾದಲ್ಲೇ ನೋಡಿ ಅಂತಿದ್ದೀರಾ. ಬಟ್ ಏಳು ಮಲೆಯಲ್ಲಿ, I mean ಈ ಒಂದು ಏಳು ಮಲೆಯಲ್ಲಿ ನಡೆದಿರುವಂಥ ಎಷ್ಟೋ ವಿಷಯಗಳನ್ನ ತೋರಿಸೋ ಪ್ರಯತ್ನ ಮಾಡಿದ್ದೀರಾ.
ಅಂದರೆ ಹೌದು.
ಅದಕ್ಕೆ ಉತ್ತರ ಅಟ್ಲೀಸ್ಟ್ ಇವಾಗಾದ್ರೂ ಕೊಡ್ಬೋದಾ ಅಥವಾ ಶೋ ಆದ್ಮೇಲೆ ಹೇಳ್ತೀರಾ?
ಇಲ್ಲ, ನೀವು ಈಗ ಟ್ರೈಲರ್ ಕೂಡ ನೀವು ಅದು ನೋಡಿದಂಥ ಅದು ಗ್ಲಿಮ್ಸ್ ಇದೆ. ನಾವು 2004ರಲ್ಲಿ ನಡೆದಂಥ ಘಟನೆಗಳನ್ನ ಬೇಸ್ ಮಾಡಿ ಮಾಡಿರ್ತೀವಿ. ಬಹುಶಃ ಇಲ್ಲಿರೋರ್ಗಂತೂ ತುಂಬ ಚೆನ್ನಾಗಿ ಅದು ಕನೆಕ್ಟ್ ಆಗುತ್ತೆ. ಹೌದು, ನಾವೆಲ್ಲ ಅವಾಗ ಕೇಳಿದ್ವಿ, ನೋಡಿದ್ವಿ ಅಂತೆಲ್ಲ. ಬುದ್ಧಿಯವರು ಸಿನಿಮಾ ನೋಡಿದಾಗ ಅವ್ರಿಗೂ ಇರಲಿ, ಅವರು ಇರಲಿ, ನಮಗೆಲ್ಲರನ್ನೂ ಅವರೂ ಎಲ್ಲ ಇವರೆಲ್ಲ ಹೋಗಿ ಸಿನಿಮಾ ನೋಡಿದಾಗ ಇವರೆಲ್ಲ ಹೋಗಿ ನೋಡಿದಾಗ ಇದೇ ಪ್ರಾಂತ್ಯದಲ್ಲಿ ಇದ್ದವ್ರು ನೋಡಿದಷ್ಟು ಅವ್ರಿಗೆ ಇನ್ನೂ ಕನೆಕ್ಷನ್ ಜಾಸ್ತಿ ಆಗುತ್ತೆ.
ಇಲ್ಲ, ಬುದ್ಧಿಯರಲ್ಲ, ನಮ್ಮ ಸ್ವಾಮೀಜಿ ಸಾಲೂರು ಮಠ, ಸಾಲೂರು ಮಠದವರು ಬರ್ತಾರೆ, ಅವ್ರು ಕೊಡ್ತೀವಿ, ತಲುಪಿಸ್ತೀವಿ ಅವರು.
ಹೊರಗಡೆ ಇದ್ದವ್ರಿಗೆಲ್ಲ ಕೇಳಿರ್ತಾರಲ್ಲ, ಹೌದು ಈ ಥರದ ಘಟನೆ ನಡೆದಿತ್ತು ಅಂತ ಕೇಳಿರೋದಿದೆ. ಸೊ ಸಿನಿಮಾ ನೋಡಿದಾಗ ಹೌದಲ್ವಾ, ಇದು ಈ ಥರ ನಡೆದಿದೆ ಅನ್ನೋದು ಇನ್ನೂ ಕನೆಕ್ಟ್ ಆಗುತ್ತೆ. ಬಟ್ ಇವು ಟ್ರೈಲರ್ ಅದ್ರದ್ದು ಗ್ಲಿಮ್ಸ್ ಎಲ್ಲ ಆಲ್ಮೋಸ್ಟ್ ಕೊಟ್ಕೊಂಬಂದು ಸಾಯಂಕಾಲದಷ್ಟೊತ್ತಿಗೆ ಅದೆಲ್ಲ ವಿಷಯ ಜನಕ್ಕೆಲ್ಲ ಗೊತ್ತಾಗ್ತಾ ಹೋಗುತ್ತೆ.
ಪ್ರಿಯ ಮೇಡಮ್, ಮೊದಲನೇ ಸಿನಿಮಾ, ಮೊದಲನೇ ಟಿಕೆಟ್ ಮಲೆ ಮಹದೇಶ್ವರ ಬೆಟ್ಟದಲ್ಲಿ, ಅದ್ರ ಜೊತೆಗೆ ಏಳು ಮಲೆ ಮಹದೇಶ್ವರಿಗೆ ಸಂಬಂಧಪಟ್ಟಂಥ ಸಿನಿಮಾ, ಏನು ಅನ್ನಿಸ್ತಾ ಇದೆ?
ಫಸ್ಟ್ಲಿ ತುಂಬ ಖುಷಿ ಆಗ್ತಾ ಇದೆ ಸರ್. ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದರೂ ದೇವ್ರ ದರ್ಶನ ಪಡ್ಕೊಳ್ತೀವಿ. ಸೊ ಇವತ್ತು ನಮ್ಮ ಸಿನಿಮಾ ಪೇಯ್ಡ್ ಪ್ರೀಮಿಯರ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ಮಾದೇಶ್ವರದ್ದು ಆಶೀರ್ವಾದ ತೊಗೊಂಡಿದ್ದೀವಿ, ಮಾದೇಶ್ವರ ಸ್ವಾಮಿದು. ತುಂಬ ಖುಷಿ ಆಗ್ತಾ ಇದೆ ಸರ್. ಆ್ಯಂಡ್ ಫಸ್ಟ್ ಸಿನಿಮಾ ಆಗಿರೋದ್ರಿಂದ ತುಂಬ ನರ್ವಸ್ ಆಗ್ತಾ ಇದೆ. ಎಲ್ಲ ಒಳ್ಳೇದಾಗತ್ತೆ ಅಂದ್ಕೊಂಡಿದ್ದೀನಿ.
ಮೇಡಮ್, ಇವತ್ತು ಸಂಜೆ 6:59ರವರೆಗೂ ನೀವು ಮಹಾನಟಿ ಪ್ರಿಯಾಂಕಾ, ಅದಾದಮೇಲೆ ಏಳು ಮಲೆ ಪ್ರಿಯಾಂಕಾ.
ಮೇಲೆ ಏಳು ಮಲೆ. ಹೌದು,
ಸೊ ಅದ್ರ ಬಗ್ಗೆ ಏನು ಅನಿಸ್ತಾ ಇದೆ ಅಂತ?
ಅದೇ ಎಲ್ಲ ಹೇಳ್ದಾಗೆ ಇಷ್ಟು ದಿನ ಮಹಾನಟಿ ಪ್ರಿಯಾಂಕಾ ಅಂತ ಹೇಳ್ಸ್ಕೊಳ್ತಾ ಇದ್ದೆ. ಇವತ್ತು ಈ ಸಿನಿಮಾ ಮುಖಾಂತರ ಏಳುಮಲೆ ಪ್ರಿಯಾಂಕಾ ಅನ್ನೋದೊಂದು ಹೆಸರು ಬರುತ್ತೆ, ಚಿನ್ನಿ ಅನ್ನೋ ಒಂದು ಹೆಸರು ಆಚೆ ಬರುತ್ತೆ. So very excited sir.
Tarun sir, like Male Mahadeshwara ಬೆಟ್ಟವನ್ನು ಏರಿಯಲ್ ವ್ಯೂವಿಂದ ಏನಾದರೂ ತೋರಿಸೋ ಪ್ರಯತ್ನ ಈ ಸಿನಿಮಾದಲ್ಲಿ ಆಗಿದೆ?
ಇಲ್ಲ, ಖಂಡಿತವಾಗ್ಲೂ ಮಾಡಿದ್ವಿ. ಇದನ್ನು ಬೆಸ್ಟ್ ಏನಾಗುತ್ತೆ, ನೀವು ಟ್ರೈಲರ್ ನೋಡಿದಾಗ್ಲೂ ಇಲ್ಲಿರುವಂಥ ಒಂದು ಅದು ಅದ್ಭುತವಾದಂಥ ಒಂದು ವಿಗ್ರಹ ಏನಿದೆ, ಹೊರಗಡೆ ದೊಡ್ಡ ಸ್ಟ್ಯಾಚು ಏನಿದೆ, ಅದರದ್ದು ಪ್ರಾಮಿನೆಂಟ್ ಯೂಸ್ ಆಗಿದೆ.
ಹೌದು.
ಆ್ಯಂಡ್ ಪ್ರತಿಯೊಂದು ನಾವು ಏರಿಯಲ್ ಶಾಟ್ಸು ಏನು ಬೆಸ್ಟ್ ಆಗುತ್ತೆ, ಇನ್ನು ಅಷ್ಟು ಅದ್ಭುತವಾಗಿ ಬೆಟ್ಟ ಹೆಂಗೆ ತೋರಿಸ್ಬೋದು ಅದನ್ನು ಕೂಡ ತೋರಿಸಿದ್ವಿ ನಾವು. ಅಂದರೆ ಎಲ್ಲಾನು ನಿಮಗೆ ತುಂಬ ಕಣ್ಣಿಗೆ ಕಟ್ಟೋ ಥರನೇ ಇರುತ್ತೆ ಅಷ್ಟೇ. ನೀವೆಲ್ಲ ನಿಂತ್ಕೊಂಡು ನೋಡ್ತಾ ಇರೋ ಸಿನಿಮಾ ಹೆಂಗಿರುತ್ತೆ ಹಾಗೆ ಇರ್ತಿದೆ. ಅದು ಸಿನಿಮ್ಯಾಟಿಕ್ ಆಗಿ ತೋರಿಸ್ಬೇಕು ಅನ್ನೋ ಉದ್ದೇಶದಲ್ಲಿಲ್ಲ ಸಿನಿಮಾ. ಸೊ ನೀವು ನಿಂತ್ಕೊಂಡು ನೋಡ್ತಾ ಇದ್ರೆ ನಾನು ಇಲ್ಲಿದ್ದೆ, ಈ ಪಾತ್ರಗಳು ಇಲ್ಲೇ ಇದೆ, ನಡೀತಾ ಇದೆ ಅನ್ನೋ ಥರದಲ್ಲಿ ಒಂದು ನಡೆಯುತ್ತೆ ಇಲ್ಲಿ. ಸೊ ಹಾಗಾಗಿ ಆ ಥರನೇ ನಮ್ಮ ಅದ್ವೈತ್ ಕ್ಯಾಮ್ರಾಮನ್ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಇದು ನಾವು ಮೊದಲಿಂದ ಹೇಳೋ ಥರ ಒಂದು ಪ್ರೇಮ ಕತೆ, ಬಟ್ ಒಂದು ಇಂಟೆನ್ಸ್ ಪ್ರೇಮ ಕತೆ ಇದೆ, ಒಂದು ಥ್ರಿಲ್ಲರ್ ಇದೆ, ಇದರ ಅಂಡರ್ ಕರೆಂಟ್ ಒಂದು ಥ್ರಿಲ್ಲರ್ ಇರುತ್ತೆ. ಸೊ ಹಾಗಾಗಿ ಒಂದು ಎಡ್ಜ್ ಆಫ್ the ಸೀಟಲ್ಲೇ ನಿಮಗೆ ಈ ಸಿನಿಮಾ ಕರ್ಕೊಂಡು ಹೋಗುತ್ತೆ.
ಒಂದು ಎಕ್ಸ್ಪೀರಿಯನ್ಸ್ ಇದು.
ನಮಗೇನೋ ಟ್ರೈಲರ್ ಬಗ್ಗೆ ಹೇಳಲಿಲ್ಲ, ಆದರೆ ಮಾದೇಶ್ವರನ ಭಕ್ತರಿಗೆ ಏನು ಹಿಂಟ್ ಕೊಡ್ಬೋದು ಸರ್?
ಅಲ್ಲ, ಟ್ರೈಲರಲ್ಲಿ ಹೇಳಿದ್ದೀವಿ. See, ಏನು ಅಂತಂದರೆ ಎಲ್ಲದಕ್ಕೂ ದೇವರ ಒಂದು ಆಶೀರ್ವಾದ, ದೇವರಿಲ್ದೇ ಏನೂ ನಡೆದಿಲ್ಲ ಇವತ್ತಿನವರೆಗೂ. ಪ್ರತಿಯೊಂದು ನಾವು ಇಡ್ತಾ ಇರೋ ಪ್ರತಿಯೊಂದು ಹೆಜ್ಜೆನೂ ಅವರು ನಡೆಸ್ತಾ ಇರೋದೇನೆ. ಸೊ ಈ ಸಿನಿಮಾ, ಈ ಕತೆ ಕೂಡ ನಿಮ್ಗೆಲ್ಲೋ ಒಂದು ಕಡೆ ನೋಡಿದಾಗ ಹೌದು, ಇದು ಆ ದೇವ್ರು ನಡೆಸ್ತಾ ಇರೋದು, ಅವ್ರ ಆಜ್ಞೆ ಇಲ್ಲದೆ ಏನೂ ಆಗಲ್ಲ ಅನ್ನೋ ಥರ. ಸೊ ಪ್ರತಿಯೊಂದು ಸೀನು, ಪ್ರತಿಯೊಂದು ಕ್ಯಾರೆಕ್ಟರ್ಗಳು ಕನೆಕ್ಟ್ ಆಗುತ್ತೆ. ಹೆಂಗೆ ನಾವು ರಾಣಾ ಅವ್ರು ಹೇಳಿದ್ರಲ್ಲ, ಮಾದಪ್ಪಂದೊಂದು ತುಂಬ ಸ್ಟ್ರಾಂಗ್ ವೈಬ್ ಇರುತ್ತೆ ಅಂತ ಅಂದ್ಬಿಟ್ಟು, ಅದು ಏನೋ ಗೊತ್ತಿದ್ದು ಗೊತ್ತಿಲ್ಲದೇನೋ ನೀವು ನೋಡ್ತಾ ಇರೋ ಸಿನಿಮಾ ಅದು ಆ ಪ್ರಾಮಿನೆನ್ಸು, ಆ ಪ್ರೆಸೆನ್ಸು ಕಾಣಿಸ್ತಾ ಹೋಗುತ್ತೆ. ಎಲ್ಲದಕ್ಕೂ ಅಲ್ಟಿಮೇಟ್ ದೈವಶಕ್ತಿನ ಅನ್ನೋದು ಏನು ಅಲ್ಟಿಮೇಟ್ ಹೇಳ್ತೀವಲ್ಲ, ಅದು ತುಂಬ ಚೆನ್ನಾಗಿ ಇದರಲ್ಲೂ ನಿಮಗೆ ಕಾಣಿಸ್ತಾ ಹೋಗುತ್ತೆ.
ಸರ್, ಟಿಕೆಟ್ ಮಹದೇಶ್ವರ ಬೆಟ್ಟಕ್ಕೆ ಬಂದು ಟಿಕೆಟ್ ಹರಿಯೋದು ಒಂದು ವಿಭಿನ್ನ ಪ್ರಯತ್ನ ಮಾಡಿದ್ದೀರಾ. ಯಾಕೆ ಹೆಂಗೆ ಅಂದರೆ ಮಹದೇಶ್ವರನೇ ನಿನ್ನ ಆಶೀರ್ವಾದದೊಟ್ಟಿಗೆ ಸಿನಿಮಾಗೆ ಕರೆದಂಗಿದೆ ಅದು. ಸೊ ಆ ವಿಭಿನ್ನ ಪ್ರಯತ್ನ ಹೆಂಗೆ ಬಂತು ಆ್ಯಂಡ್ ಹೆಂಗೆ ಆ ಥಾಟ್ ಬಂತು ಅಂತ?
ಇಲ್ಲ ಬ್ರೋ, ನಂಗೆ ಅದೇನು ಆ ಥರ ಪ್ಲ್ಯಾಂಡ್ ಏನಿರಲಿಲ್ಲ. ನನಗೆ ಅನ್ಸಿದಷ್ಟು ಏನೋ ಒಂದು ಕಾಂಟ್ರಿಬ್ಯೂಷನ್ ನನಗೆ ಆಗಬೇಕು ಅಂತ. ಇಲ್ಲಿಂದನೇ ತುಂಬ ಎಲ್ಲ ಆಗಿದೆ ನಮಗೆ. ಸಿನಿಮಾದು ಬಹುಶಃ ಶೂಟಿಂಗ್ ಆಗಿರ್ಬೋದು, ಪ್ರತಿಯೊಂದು ನಮಗೆ ಇಲ್ಲಿ ತುಂಬ ಸಪೋರ್ಟಿವ್ ಆಗಿ ಬಂದಿದೆ. ಆ್ಯಂಡ್ ಏಳು ಮಲೆ ಟೈಟ್ಲ್ ಇಟ್ಟಾಗಿಂದನೂ ನಮ್ಗೆ ತುಂಬ ಒಳ್ಳೇದಾಗ್ತಾನೆ ಬಂದಿದೆ. ಆಮೇಲೆ ಯಾವಾಗ ಯಾವಾಗ ಮಾದಪ್ಪ ನಂಬ್ಕೊಂಡು ಸಿನಿಮಾಗಳಾಗಿದೆ ಅವಾಗೆಲ್ಲಾನು ಮಾದಪ್ಪ ಕೈ ಬಿಟ್ಟಿಲ್ಲ. ನಮ್ಗೆ ಜೋಗಿ ಇರ್ಬೋದು, ಮೊನ್ನೆ ಬಂದಿರೋ ಮಾದೇವ ಇಂದ ಇರ್ಬೋದು, ಪ್ರತಿಯೊಂದು ಸಿನಿಮಾ ಅದು ಸುಮ್ಮನೆ ಇಲ್ಲಿ ಬರೋ ಭಕ್ತರಿಗೂ ಅಷ್ಟೇ, ಮಾದಪ್ಪ ಒಂದ್ಸತಿ ಉಗೆ ಅಂದರೆ ಸಾಕು, ಅವ್ರಿಗೆಲ್ಲ ಒಳ್ಳೇದಾಗ್ತಾ ಹೋಗುತ್ತೆ. ಹಾಗಿದ್ದಾಗ ನನಗೆ ಮೊದಲನೇ ಟಿಕೆಟು ಅಂತ ಏನೋ ಯೋಚನೆ ಬಂದಾಗ ಅವಾಗ ಅನ್ಸಿದ್ದು, ಹೌದಲ್ವಾ, ಅಲ್ಲಿರೋರು ಯಾರೊಬ್ರು ಬಂದು ಆಶೀರ್ವಾದ ಮಾಡಬೇಕು ನಮಗೆ. ಅಲ್ಲಿ ಅಷ್ಟು ಸೇವೆ ಮಾಡ್ತಾ ಇರುವಂಥವ್ರು ಇರ್ತಾರೆ, ಬುದ್ಧಿಯವರೆಲ್ಲ ತುಂಬ ಇಲ್ಲಿ ಸೇವೆ ಮಾಡ್ಕೊಂಡು ಬಂದಿರುವಂಥವ್ರು, ಅವ್ರದ್ದೇನೋ ಒಂದು ಆಶೀರ್ವಾದ ಸಿಕ್ಕರೆ ಸಾಕು ನಮಗೆ, ಮಾದಪ್ಪನ ಆಶೀರ್ವಾದನೇ ಸಿಗ್ದಂಗೆ ಆಗುತ್ತಲ್ವ. ಯಾರು ಕಳಿಸ್ಲಿ, ಅವ್ರು ಈ ಪ್ರಾಂತ್ಯದಲ್ಲಿ ಕೆಲಸ ಮಾಡ್ತಿರೋ ಯಾರಾದ್ರೂ ಬಂದು ಅಲ್ಲಿ ಸಿನಿಮಾ ನೋಡಿದ್ರು ನನಗದು ಮಾದಪ್ಪ ಆಶೀರ್ವಾದ ಮಾಡ್ದಂಗೆ ಫೀಲಿಂಗ್ ನನಗದು. ಸೊ ಆ ಉದ್ದೇಶದಲ್ಲೇ ನಾನು ಅಷ್ಟು ಟಿಕೆಟ್ಸ್ನ ಫಸ್ಟ್ ರೋದು ಅಷ್ಟು ಟಿಕೆಟ್ಸ್ನ ತಂದು ಕೊಟ್ಟಿದ್ದು ಅದೇ ಉದ್ದೇಶಕ್ಕೋಸ್ಕರ ಅಷ್ಟೇ.
ಸರ್, ತರುಣ್ ಅವರು ಡೈರೆಕ್ಟರ್ ಹೌದು, ಪ್ರೊಡ್ಯೂಸರ್ ಹೌದು. ಯೂಶ್ವಲಿ ತರುಣ್ ಅವರು ಒಂದಷ್ಟು ಸಿನಿಮಾಗೆ ಹೋದಾಗ ಆಡಿಯನ್ ಆಗಿ ಕುತ್ಕೊಂಡು ನೋಡಿ ಅದನ್ನ ಡಿಫೈನ್ ಮಾಡಿರೋದನ್ನ ನಾನು ನೋಡಿದ್ದೀನಿ. ಮೀನ್ ಚೆನ್ನಾಗಿರೋದನ್ನ ನೀಟಾಗಿ ಹೇಳಿರೋದನ್ನ ನಾನು ಕೇಳಿದ್ದೀನಿ. ಸೊ ಡೈರೆಕ್ಟರ್ ಪ್ರೊಡ್ಯೂಸರ್ ಅದನ್ನ ಬದಿಗಿಟ್ಟು ಏಳು ಮನೆನ ಆಲ್ರೆಡಿ ನೀವು ನೋಡಿರೋದ್ರಿಂದ ಯಾವ ರೀತಿ ಅದನ್ನ ಎಕ್ಸ್ಪ್ಲೈನ್ ಮಾಡಕ್ಕೆ ಇಷ್ಟಪಡ್ತೀರಾ? I mean like being audience ನೀವು ನೋಡಿರೋದ್ರಿಂದ ನನಗೆ ಎಷ್ಟು ಎಕ್ಸೈಟ್ ಕ್ರಿಯೇಟ್ ಮಾಡ್ತೀರಾ?
ಇಲ್ಲ, ನನಗೆ ನಾನು ಕತೆ ಸೆಲೆಕ್ಟ್ ಮಾಡ್ಬೇಕಾದ್ರೆ ನಾನೊಬ್ಬ ಆಡಿಯನ್ ಯೂಶುವಲ್ ಆಗಿ, ನನ್ನ ಡೈರೆಕ್ಷನ್ ಆಗಿರಲಿ ಪ್ರೊಡಕ್ಷನ್ ಆಗಿರಲಿ, ನಾನು ಕತೆ ಸೆಲೆಕ್ಟ್ ಮಾಡಬೇಕಲ್ಲ ನಾನೊಬ್ಬ ಆಡಿಯನ್. ನಾನು ಬಂದಿದ್ದೆ ನಾವು ಡ್ರಾಮಾ ಕಂಪ್ನಿಯಿಂದ, ನಾವು ನಾಟಕ ಕಂಪ್ನಿಗಳು ರಂಗಭೂಮಿ ಮಾಡ್ಕೊಂಡು ಬಂದಿರೋರಿಗೆ ಜನರ ಜೊತೆ ಇಂಟ್ರ್ಯಾಕ್ಟ್ ಮಾಡಿ ಮಾಡಿ ನಮ್ಗೆ ಅಲ್ಲೇ ರಿಸಲ್ಟ್ ತೊಗೊಂಡು ನೋಡಿ ನೋಡಿ ಅಭ್ಯಾಸ. ಸೊ ನಾವು ಏನು ಕೇಳಿದ್ರು ಏನು ಯೋಚನೆ ಮಾಡಿದ್ರು ಆ ಪರ್ಸ್ಪೆಕ್ಟಿವ್ನಲ್ಲೇ ನೋಡಿರ್ತೀನಿ ನಾನು. ಹಾಗಾಗಿ ಈ ಸಿನಿಮಾ ಕೂಡ ಅಷ್ಟೇ, ಇವತ್ತು ನಾವು ಕಾಪಿ ಎಲ್ಲ ನೋಡಿ ಬಂದಾಗಿಂದ ನೀವು ಥಿಯೇಟ್ರಿಂದ ಆಚೆ ಬರ್ಬೇಕಾದ್ರೆ ಒಂದು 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 ಎಕ್ಸ್ಪೀರಿಯನ್ಸ್ ತೊಗೊಂಡು ಆಚೆ ಬರ್ತೀವಿ. ಒಂದು ಥಿಯೇಟ್ರಲ್ಲಿ ನೋಡಿದಂಥ ಒಂದು ಎಕ್ಸ್ಪೀರಿಯನ್ಸು, ಹಬ್ಬ ಒಂದು ಕನ್ನಡದ ಈ ಥರದೊಂದು ಸಿನಿಮಾ ನೋಡಿದ್ವಿ ನಾವು, ಯಾವುದೋ ಬೇರೆ ಭಾಷೆ ಅಲ್ಲೆಲ್ಲ ಏನೋ ಮಾತಾಡೋದು ನೋಡಿದ್ವಿ, ಇಲ್ಲೊಂದು ಹೊಸ ಪ್ರಯತ್ನ ಆಗಿದೆ, ಇಲ್ಲಿ ಒಂದು ಈ ಥರದೊಂದು ಕತೆ ಆಗಿದೆ. ಅದು ಎಮೋಷನ್ಸ್ ಇರ್ಬೋದು, ಥ್ರಿಲ್ ಇರ್ಬೋದು, ಎವ್ರಿಥಿಂಗ್ ಒಂದು ಆಚೆ ಬರ್ಬೇಕಾದ್ರೆ ಖುಷಿ ಇರುತ್ತೆ ಗೊತ್ತಾ? ನೀವು ಒಂದು ಕಾಮಿಡಿ ಫಿಲ್ಮ್ ನೋಡ್ಕೊಂಡ್ ಬರ್ತೀವಿ, ಒಂದು ನಕ್ಕೊಂಡು ಬರ್ತೀವಿ. ಒಂದು ಎಮೋಷನಲ್ ಸಿನಿಮಾ ಇದ್ದಾಗ ಒಂದು ಚಿಕ್ಕದು ಮನಸ್ಸು ಭಾರ ಆಗಿರುತ್ತೆ. ಆ ಥರದಲ್ಲಿ ಇದೊಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ ನಿಮಗೆ. ವಾವ್, ಏನು ಗುರು ಪಿಕ್ಚರ್ನ ನೋಡ್ಕೊಂಡ್ ಬಂದಲ್ಲ ಇದು ಅನ್ನೋ ಒಂದು ಥಾಟ್ ಪ್ರೊಸೆಸ್ಸು. ಆಮೇಲೆ ಪ್ರೀತಿ ಅನ್ನೋದು ಒಂದು ಮನುಷ್ಯನ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಇದೆ, ಅದು ಏನು ಪಾತ್ರ ವಹಿಸುತ್ತೆ ಅನ್ನೋ ಒಂದು ಚಿಕ್ಕ ಮೆಸೇಜ್ ಕೂಡ ಈ ಸಿನಿಮಾದಲ್ಲಿರುತ್ತೆ. ಸೊ ಹಾಗಾಗಿ it is an experience that you will feel once you coming out.
ಓಕೆನಾ?
All the best, sir.
Thank you, thank you, thank you. ನೀವೆಲ್ಲ ಬಂದಿದ್ದಕ್ಕೆ.